ತಾಯಿ ಶಿವಲಿಂಗಮ್ಮ ದೇವಿ ಉದರದಿಂದ ಜನಸಿ ನೀರ ಮ್ಯಾಗಿನ ಬೆಣ್ಣಿನ ತೆಗೆದು ಕೊಣ್ಣೂರ ಕರೆ ದೇವರಿಗೆ ಅರ್ಪಣೆಗೈದಿರ್ತಕ್ಕಂಥ ಯಾವ ನಮ್ಮ ಮನೆಯ ದೇವನಾಗಿರ್ತಕ್ಕಂಥ ಬಿದ್ದರಿಗೆ ಬುಳಾಣ ಸಿದ್ದೇಶ್ವರನ ಸಂದ ಸಂದಿಗೆ ಕರೆಯುತ್ತಾ
ಜನಸಿ ಬಂದು ಯಾರಿಪ್ಪ ಅವರು? ಕರೆಯುತ್ತಾರಿಪ್ಪ ಮಾತ.
ಯಾವ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಈ ಮನಗುಳಿ ಕಲಾ ತಂಡಕ್ಕೆ ಒಂದು ಜ್ಞಾನ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಮನಗುಳಿ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಬೀರಲಿಂಗೇಶ್ವರ ಕೂಡ ಸಂಘದಲ್ಲಿ ಬರಮಾಡಿಕೊಂಡು ಯಾವ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮದಲ್ಲಿ ಇವತ್ತಿನ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ನೊಂದ ಬಂದ ಭಕ್ತರಿಗೆ ಬೇಡಿದ್ದನ್ನ ಕೊಟ್ಟು ಭಾಗ್ಯದ ನಿಧಿಯಾಗಿ ಇಂಥ ತಮ್ಮ ಪುಣ್ಯ ಭೂಮಿಯಲ್ಲಿ ವಾಸಗೈದಿರ್ತಕ್ಕಂಥ ಯಾವ ಶರಣ ಮಾಳಿಂಗರಾಯರ ಕರ್ತೃಗತಿ ಕೂಡ ಸಂಘದ ವತಿಯಿಂದ ಅನಂತಕೋಟಿಯ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡು ಇವತ್ತಿನ ಈ ಕಾರ್ಯಕ್ರಮದ ಕೇಳಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ, ಜಟಾಮಠದವರಿಗೂ, ವೇದ ಪಂಡಿತರಿಗೆ, ಈ ಹಾಲ ಮತದ ಮೇಲೆ ಅಭಿಮಾನವನ್ನಿಟ್ಟು ಕೂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಕೂಡ
ಯಾವರಪ್ಪ? ಯಾರ ಹೆಸರ? ಬರಮಾಡಿಕೊಂಡು ಯಾವರಪ್ಪ? ಯಾರ ಹೆಸರ? ಹಾ, ಯಾರಿಪ್ಪ? ಸಮರ್ಪಿಸಿಕೊಂಡು ಯಾರ ಹೆಸರ? ಹಾ, ಹೌದಾ? ಏನ್ ಮಾಡ್ಬೇಕ್ರಿಪ್ಪ?
ನಮ್ಮ ಮನಗುಳಿ ಕಲಾ ತಂಡದ ವತಿಯಿಂದ ಕರಮುಗಿದು ಶಿರಬಾಗಿ ತಮ್ಮೆಲ್ಲರ ಪಾದಾರಗಳಲ್ಲಿ ಅನಂತಕೋಟಿಯ ನಮಸ್ಕಾರ ಸಮರ್ಪಿಸಿಕೊಂಡು ಸರ್ಜೋಡಿ ಹಾಡಲಿಕ್ಕೆ ಬಂದಿರತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಮಿರ್ಜಗಿ ಗ್ರಾಮದ, ಯಾಕಂದ್ರೆ ಬೋರ್ಡ್ ನೋಡಿದೀವಿ, ಮಿರ್ಜಗಿ ಗ್ರಾಮದ ಮುತ್ತಣ್ಣನ ಮೇಳದ, ಹೆಣ್ಬಿಲ್ದಾಗ್ರೆ ಮುರುಘಾನೂರು ಚಂದ್ರು ಮಾಸ್ತರ್ ಮೇಳದ, ಎರಡು ಇಬ್ರು ಕೂಡ ಬಂದಾಗ ಕಾಣಿಸ್ತಾರ.
ಹೌದು, ಸಮರ್ಪಿಸಿಕೊಂಡು ಯಾರ ಹೆಸರ? ಹೆಂಗ್ ಬಂದಾಗರ ಹೌದು,
ಆ ಎರಡು ಕಲಾ ತಂಡ ಕೂಡ ನಮ್ಮ ಸಂಘದ ವತಿಯಿಂದ ಭಕ್ತಿ ಪ್ರಣಾಮ ಸಮರ್ಪಿಸಿಕೊಂಡು ಅದಕ್ಕೆ ಪರಶುರಾಮ ಇವತ್ತ ಇಲ್ಲಿ ಯಾಕಂದ್ರೆ ಇದೊಂದು ಬ್ರಹ್ಮ ವೇದಿಕೆ.
ಹಾ, ಸಮರ್ಪಿಸಿಕೊಂಡು ಏನ್ರಿಪ್ಪ ಮಾತ? ಹಾ, ಹೌದು ಹೌದಾ?
ಈ ವೇದಿಕೆ ಮೇಲೆ ನಾವು ಮಾತಾಡ್ತಕ್ಕಂತ ಮಾತು ಯೂಟ್ಯೂಬ್ನಾಗ ಹೋಗ್ತಾವ.
ಬರ್ತಾವ.
ದೇವರಂದ್ರೆ ಏನು, ಧರ್ಮ ಅಂದ್ರೆ ಏನು, ಭಂಡಾರ ಅಂದ್ರೆ ಏನು, ವೈಭವ ಇದ್ರಾಗ ಏನಲ್ಲ.
ಹೌದು ಹೌದಾ?
ನಾವು ಮಾತಾಡಿದ್ರೆ ನಮ್ಮ ಬಾಯಿ ಪಾವನ ಆಗಬೇಕು, ಕೇಳಿದವ್ರಿಗೆ ಕಿವಿ ಪಾವನ ಆಗಬೇಕು.
ಹೌದು,
ಅಂತ ದೇವರ ಕಾರ್ಯಕ್ರಮದಲ್ಲಿ ದೇವರ ಮಹಿಮೆಯನ್ನು ಮಾತಾಡಿದ್ರ ಸ್ವತಃ ಹೊತ್ತು ಹೊಂಡದಾಗ ಮಾಳಿಂಗರಾಯ ಬಂದು ಈ ವೇದಿಕೆ ಒಳಗೆ ಎಲ್ಲರಿಗೂ ದರ್ಶನ ಕೊಡ್ಬೇಕು ಅಂತ ವಿಷಯಗಳನ್ನ ಮಾತಾಡ್ಬೇಕಾಗ್ಯದ.
ಹಾ, ಹೌದಾ?
ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕ್ರಿಪ್ಪ?
ಈಗಾಗಲೇ ತಮ್ಮೆಲ್ಲರ ಮುಂದೆ ಪ್ರವಚನ 5-6 7 ದಿವಸಗಟ್ಟಲೆ ಪ್ರವಚನ ಆಗಿ ಹೋಗ್ಯದ.
ಹೋಗ್ಯಾರ.
ವಿನಾಯಕ ನಮ್ಮ ಯಾರು ಕೌಲಗುಡ್ಡದ ಶ್ರೀಗಳ ಬಂದು ತಮ್ಗೆಲ್ಲರ ಹಿತವಚನಗಳ ಆಶೀರ್ವಾದಗಳನ್ನ ನೀಡಿ ಹೋಗ್ಯಾರ.
ಯಾರಿಪ್ಪ? ಹೋಗ್ಯಾರ.
ಅವ್ರು ಏನ್ ಹೇಳ್ಯಾರ, ಒಂದೇ ಮಾತು ಹೇಳ್ಯಾರ, ನಾವು ಏನಿದ್ರು ಈ ಮನುಷ್ಯ ಜನ್ಮಕ್ಕ ಮುಕ್ತಿ ಮೆಟ್ಟಲಿಗೆ ಹೋಗ್ಬೇಕಾಗ್ಯದ, ಒಂದು ಸಾಧನೆ ಮಾಡ್ಕೊಂಡು ಹೋಗ್ಬೇಕಾಗ್ಯದ ಅಂತಕ್ಕಂಥ ಅವ್ರು ಹೇಳ್ಯಾರ.
ಏನ್ರಿಪ್ಪ ಅದು? ಹೇಳ್ಯಾರಿಪ್ಪ.
ಯಾಕೆ ಮಾತು ಬಳಕೆ ಮಾಡ್ಬೇಕಾಗ್ಯದ?
ಯಾಕೆ ಸರ?
ಎಲ್ಲರೇ ಇದು ಬೀರಪ್ಪ ಮಾಳಪ್ಪ ಸಾಮಾನ್ಯ ದೇವರಲ್ಲಿ
ಇದು ಹತ್ತದಪ್ಪ ದೇವ್ರ.
ಏನೋ ನಮ್ಮ ವೈಭವಕ್ಕಾಗಿ ನಾವು ಬೆಳೆದ ಆ ದೇವ್ರಿಗೆ ಹಂಗೆ ಈ ದೇವ್ರಿಗೆ ಹಿಂಗ ಮಾತಾಡುವಂತ ದಗದಿಲ್ಲ.
ಇಲ್ಲ.
ಯಾರ ನಂಬಿಕೆ ಇಟ್ಟು ದುಡ್ದಾರಲ್ಲ ಅವ್ರ ಬೆನ್ನಿಗೆ ಸಾಕ್ಷಾತ್ ಭಗವಂತ ಎದ್ದು ಬರುವಂತ ಶಕ್ತಿ ಮುತ್ಯ ಮಾಳಿಂಗ್ರ ಐತಿ.
ಹೌದು. ಯಾರು ದುಡಿದಾರಪ್ಪ?
ಯಾರು ದುಡ್ಕೊಂಡಾರ?
ಹೌದು.
ಬರೇ ಎಲ್ಲಿ ಇಂಥ ವಿಷಯಗಳನ್ನಲ್ಲ, ಡೊಳ್ಳಿನ ಪದ ಹಾಡಿರು ಯಾರು?
ಹಾ. ಯಾರ ಹೆಸರ?
ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ, ಇಂಡಿ ತಾಲೂಕಿನಲ್ಲಿ ಸಣ್ಣ ಹಳ್ಳಿ ಜೇವೂರು ಅಂತಕ್ಕಂಥ ಗ್ರಾಮ.
ಹೌದು. ಹಾ. ಹೌದು.
ಜೇವೂರ ಗ್ರಾಮದಲ್ಲಿ ತಂದೆ ಅಣ್ಣಪ್ಪಗೌಡ, ತಾಯಿ ರತ್ನಮ್ಮದೇವಿ ಉದರದಿಂದ ಹುಟ್ಟಿ ಬಂದ್ರು ಜೇವೂರು ಚನ್ನಬಸಪ್ಪಗೌಡರು.
ಹೌದು. ಹೌದಾ?
ಇವ್ರು ಯಾವ ಸಮಾಜದವರು?
ಯಾವ ಸಮಸ್ಯೆ ರೀಪ?
ಪಂಚಮಸಾಲಿ ಸಮಾಜದವರು.
ಹೌದು ಹೌದು.
ಪಂಚಮಸಾಲಿ ಸಮಾಜ ಹುಟ್ಟಿ ಡೊಳ್ಳಿನ ಪದ ಹಾಡಕತ್ರ ಸಾಕ್ಷಾತ್ ಮಾಳಿಂಗ್ರ ಯಾವ ಬೆನ್ನ ಹಿಂದ ತಿರುಗಾಡಿ ಹಾಡಕ್ ಕೇಳ್ತಿದ್ರತ್ತ.
ಹಾ. ಹೌದು ಹೌದಾ?
ಅಂತ ಸಮಯದಾಗ ಹತ್ತಳ್ಳಿ ಮಂದೆಲ್ಲ ಮಾತಾಡ್ಲಿಕ್ಕತ್ತು, ಏ ಜೇವೂರ್ ಚನ್ನಬಸಪ್ಪಗೌಡರು ಡೊಳ್ಳಿನ ಪದ ಕೇಳ್ಬೇಕಪ್ಪ, ಹುಟ್ಟಿ ಮತ್ತೆ ಬಂದಿಯವರ ಬಾಯಿಲಿ ಹಾಡು ಕೇಳ್ಬೇಕಂತೇಳಿ ಮಂದೆಲ್ಲ ಮಾತಾಡ್ಲಿಕ್ಕತ್ತಾನ.
ಏನಂತ? ಹೌದಾ? ಹಾ.
ಜೇವೂರ್ದಾಗಿರ್ತಕ್ಕಂತ ಪಂಚಮಸಾಲಿ ಸಮಾಜದವ್ರು ಮೀಟಿಂಗ್ ಮಾಡಿರತ್ತ.
ಏನಂತ ಯಪ್ಪ?
ನಮ್ಮ ಸಮಾಜದಾಗ ಹುಟ್ಟಿ ಇವ ಬರೇ ಕುರುಬುರ್ ದೇವರ ಬೀರಪ್ಪ ಮಾಳಪ್ಪ ಹಾಡ್ಲಿಕ್ಕತ್ತಾನ, ಇವನ ಡೊಳ್ಳಿನ ಪದ ಬಿಡಿಸೋಣ ಹೇಳಿ ಎಲ್ಲಾ ಪಂಚಮಸಾಲಿ ಸಮಾಜದವ್ರು ಮೀಟಿಂಗ್ ಮಾಡ್ಕೊಂಡು ಆನ್ಯಪ್ಪಗೌಡ ಹತ್ಯಾಕ್ ಬಂದ್ರು.
ಹಾ. ಹೌದು. ಏನ್ ಮಾಡಿದ್ರಿಪ್ಪ? ಬಂದ್ರು.
ಬಂದ ಆನ್ಯಪ್ಪಗೌಡಿಗೆ ಹೇಳತ್ತ, ಏ ಆನ್ಯಪ್ಪ, ನಿನ್ನ ಮಗ ಬರೇ ಕುರುಬುರ್ ದೇವರ ಬೀರಪ್ಪ ಮಾಳಪ್ಪ ಹಾಡ್ಲಿಕ್ಕತ್ತಾನ, ನಾವೇ ಹೆಚ್ಚಿನ ಜಾತಿಯವರು, ಮೇಲ್ವರ್ಗದವ್ರು ಇದ್ದೀವಿ, ಅವನ ಡೊಳ್ಳಿನ ಪದ ಬಿಡಿಸಂದ್ರು.
ಏನಂತ ಯಪ್ಪ? ಓ. ಹೌದು. ಮೇಲ್ವರ್ಗದವರು. ಹೌದು.
ಬಂದವ್ರಿಗೆ ಆನ್ಯಪ್ಪಗೌಡ ಒಂದು ಮಾತು ಹೇಳ್ರತ್ತ, ಇಲ್ಲಿ ಒಂದು ಹೊತ್ತ ಯಾಳೆ ನೋಡಿ ನಮ್ಮ ಹುಡುಗನ ಡೊಳ್ಳಿನ ಪದ ಬಿಡಿಸ್ತೀನಿ ಅಂತೇಳಿ.
ಏನಂತಾರ? ಹೌದು.
ಆ ಬಂದವರು ಹೊಳ್ಳಿ ಹೋದ್ರು.
ಆದ್ರು.
ಮುಂದೆ ಸಾಗಿಸಿ ದೀಪಾವಳಿ ಹಬ್ಬ ಬಂತು.
ಗೊತ್ತು.
ದೀಪಾವಳಿ ಹಬ್ಬಕ್ಕೆ ಮುತ್ಯ ಮಾಡಿದ್ರೆ ಮಠಕ್ಕೆ ಹಾಡಕ್ ಹೋಗ್ಬೇಕಂತೇಳಿ ಜೇವೂರು ಚನ್ನಬಸಪ್ಪಗೌಡರು ಮ್ಯಾಲದವ್ರೆಲ್ಲ ಮೀಟಿಂಗ್ ಮಾಡ್ಕೊಂಡು ದಿನಂಪ್ರತಿ ತಾಲೀಮು ಕೊಲೆಯಾಗ ತಾಲೀಮ್ ಮಾಡ್ಲಾಕತ್ರು.
ಹಾ. ಏನ್ ಮಾಡಿದ್ರಿಪ್ಪ? ಹೌದು.
ನಾಳೆಗೆ ಹೊತ್ತು ಹೊಂಟ್ರ ಹುಲಜಂತಿ ಜಾತ್ರೆಗೆ ಹಾಡಕ್ ಹೋರಿದ್ರು.
ಇದ್ರು.
ಸಂಜಿಗೆ ತಾಲೀಮು ಕೊಲೆಯಾಗಿದ್ರೆ ಚನ್ನಬಸಪ್ಪಗೌಡರು ಮನೆಗೆ ಬಂದ್ರು.
ಬಂದ್ರು.
ಮನೆಗೆ ಬರ್ಕ ಅವ್ರ ಅಪ್ಪ ಅವ್ರು ಬಾತಮ್ಮ ಊಟ ಮಾಡಿದ್ರು.
ಹೌದಾ?
ಇಬ್ರು ತಂದೆ ಮಗ ಊಟಕ್ಕೆ ಕೂತ್ರು.
ಹೌದು.
ತಾಯಿ ತಂದ ಅಗಲ ಹಚ್ಚಳು.
ಹಚ್ಚಿದ್ರು.
ಅಗಲ ಹಚ್ಚಾಣ ಆನ್ಯಪ್ಪಗೌಡರು ತುತ್ತು ಮುರಿದ ಮಗನಿಗೆ ಮಾತು ಕೇಳುತ್ತ, ತಮ್ಮ ಈ ಸಲ ಮಳಿ ಬಹಳ ಆಗ್ಯದ, ಮಳಿ ಬಾಳ ಆಗಿ ಮ್ಯಾಗಿನ ಒಡ್ಡಿನ ಹೊಲ 12 ಎಕರೆ ಬೀಜ ಕಂಡಾಗ ಬಿತ್ಲಾರ್ದಿನ ಹಂಗೆ ಕೂತದ.
ಏನಂತಾರ? ಓ. ಹೌದು. ಉಳುವಾಗ.
ಆ ಮತ್ತ ನಾಳೆಗೆ ನೀವು ಹೊಲಕ್ಕೆ ಬಿತ್ಲಾಕ್ ಹೋಗ್ತಾರ ತಮ್ಮ, ನಾ ಊಟ ಮಾಡ್ತಂದ್ರ.
ಹೌದಾ?
ಅವಾಗ ಚನ್ನಬಸಪ್ಪಗೌಡರು ವಿಚಾರ ಮಾಡ್ರು, ಮುತ್ಯ ಮಾಳಪ್ಪನ ಮಠಕ್ಕೆ ಹಾಡಕ್ ಹೋಗ್ಬೇಕಂತ ನನ್ನ ಸಂಕಲ್ಪ.
ಏನಂತ್ರಿಪ್ಪ? ನನ್ನ ಆಸೆ ಆಗ್ಯಾದ.
ನನ್ನ ಹಡದಪ್ಪ ಯಾವಾಗ ಹೊಲ ಬಿತ್ತ ನನ್ನ ಕಾಲಕ್ಕೆ ಜಗತ್ತಿನಾಗ ದೇವರಕ್ಕಿಂತ ಹಡದವರೇ ದೇವರ ಇವ್ರ ಮಾತೆ ಕೇಳ್ಬೇಕಂತೇಳಿ ಯಾಕೆ ಹೋದಕ್ರಿಪ್ಪ ಹೊಲ ಬಿತ್ತಲಾಕ ಹೋಗ್ತೀನಿ ಊಟ ಮಾಡಿದ್ರು.
ಹೌದು. ಹಾ. ಹೌದು.
ತಂದೆ ಮಗ ಇಬ್ರು ಕೂಡಿ ಕೂತು ಊಟ ಮಾಡಿದ್ರು.
ಊಟ ಮಾಡಿದ್ರು.
ಅವ್ರ ಅಪ್ಪ ಅವ್ರ ಒಂದು 14 ಸೊಲಿಗೆ ಬೀಜ ಕೌದಿ ಚೀಲ ಗಂಟು ಕಟ್ಟಿಟ್ರು.
ಹೌದು ಹೌದು.
ಮುಂಜಾನೆ ಆಳ ಮಗನ ಕರ್ಕೊಂಡು ಚನ್ನಬಸಪ್ಪ ಹೊಲಕ್ಕೆ ಬಿತ್ತಲಾಕ ಹೋದ್ರು.
ಹೋದ್ರು.
ಹೊಲಕ್ಕೆ ಹೋಗಿ ಆಳ ಮಗನಿಗೆ ಅಂದ್ರತ್ತ, ಏ ತಮ್ಮ, ಈಗ ಯಾರ್ಯಾರಿ ಮಾಡ್ತಿ ಮಾಡು, ಒಮ್ಮೆ ಕುರ್ಗಿ ಕೊಳ್ಳ ಕಟ್ಟಾರ 12 ಎಕರೆ ಬಿತ್ತನ ಆಗುತ್ತಾನ, ಕುರ್ಗಿ ಕೊಳ್ಳ ಹರಿಯಂಗಿಲ್ಲ, ನಾನೇ ಮುತ್ಯ ಮಾಳಪ್ಪನ ಮಠಕ್ಕೆ ಹಾಲು ಹಾಕೋಬೇಕಾಯ್ತದ.
ಹಾ. ಏನತ್ರಿಪ್ಪ? ಓ ಮಾಡ್ತಾರೆ. ಹರಿಯಂಗಿಲ್ಲ ಹರಿಯಂಗಿಲ್ಲ. ಹೌದು.
ಅವಾಗ ಆಳ ಮಗ ಅಂದತ್ತ, ಗೌಡ ಊಟ ನಾಳೆಗೆ ಮಾಡ್ಲಿಕ್ಕೆ ಬರ್ತೈತಿ, ನೀವು ಒಡ್ಡೋದಾಗ ಶಿವಸ್ಥಾನ ಸೇವಾ ನೀವು ಮಾಡ್ಲಿಕ್ಕೆ ಹೊಂಟ್ರಿ ಅಂದ್ರ ಕಟ್ಟಿ ಕುರ್ಗಿ ಕೊಳ್ಳ.
ಏನತ್ತ ಯಪ್ಪ? ಹಾ. ಹೌದು. ಹೌದಾ?
ಸೂರ್ಯಕ್ಕೆ ಕುರ್ಗಿ ಕೊಳ್ಳ ಕಟ್ಟಿ ಚನ್ನಬಸಪ್ಪ ಗೌಡ್ರು ಉಡಿ ಕಟ್ಕೊಂಡು ಹೋಗಿ ಉಡಿಯಾಗಿರಿ ಬೀಜ ಮಂಡಿ ಮೇಲೆ ಕೈ ಇಟ್ರು.
ಕಟ್ಟಿದ್ರು. ಹೌದು.
ಚನ್ನಬಸಪ್ಪ ಗೌಡ್ರು ಭೂಮಿ ತಾಯಿ ಉಡಿ ತುಂಬಾ ಒಂದು ಹಾಡು ಹಾಡತ್ತ.
ಏನಂತಪ್ಪ?
ಕಡೆಯ ಬದುಕಿನ ತಾಳ ಎಡೆ ಆಯಿತು ಅರಸನಿಗೆ, ಎಡಗಡೆ ತಾಳ ಪಶು ಪಕ್ಷಿ ಜೀವನಕ್ಕೆ, ನಡುವಿನ ತಾಳ ಒಂದು ಬಿಟ್ಟ ಮೇಲೆ ಸಾಕು ಭಗವಂತ ಅಂತ ಹೇಳಿ ಮಂಡಿ ಮೇಲೆ ಕೈ ಇಟ್ಟಲ್ಲ, ಜೇವರ್ ಗೌಡ ಜ್ಞಾನೋದಯ ಆಯ್ತು.
ಜೀವನಕ್ಕೆ. ಹೌದು. ಹೌದು. ಏನಪ್ಪ?
ಹೆಂಗ ಮುತ್ಯ ಮಾಳಪ್ಪನ ಮಾಡಿದಾಗ ಹಾಡ್ಬೇಕಂತ ಮಾಡೀನಿ, ನನ್ನ ಹಡದ ಹೊಲ ಬಿತ್ತಲಕಚ್ಚಾನ, ಇದೇ ಹೊಲದಾಗ ಸತ್ಯ ಸಿದ್ಧರ ಮಾರ್ಗ ಹಾಡ್ಬೇಕಂತೇಳಿ ಮಾರ್ಗ ಹಚ್ಚಿ ಬಿಟ್ರು.
ಹೆಂಗ್ರಿಪ್ಪ? ಹಾ. ಹೌದು. ಹಾ. ಹಚ್ಚಿದ್ರು ಎಲ್ಲಿ ನಿಂದ್ರಿಪ್ಪ?
ಎಲ್ಲಿಗೆ ಹಚ್ಚಿದ ಮಾರ್ಗ?
ಎಲ್ಲಿ ನಿಂತಾರ?
ಅಂಬು ಜಂಬಿಗೆ ನಾಡು, ಬಂಬಿ ಚಿತ್ರನಾಡ, ಹಾಲೌದಿ ನಾಡು, ಸಾಲಬಿದಿರಿ ನಾಡ, ಸಾಲಬಿದಿರಿ ನಾಡು, ಶಾರಭವನ ಗುಡ್ಡ, ಶಾರಭವನ ಗುಡ್ಡದಾಗ ನರಗಲ್ಲ ಪಡಿ ಮೇಲೆ ಬೆಲ್ಲಾಳ ಸಮುದಾಯ ತುಕ್ರೋಜನ ಮಾಡ್ಯಾನ.
ಹೌದು ಹೌದಾ?
ಆಗಿನ ಹಳೆಯದೊಳಗೇನು ಆಷಾಢಗಳ ಬೀಸ್ಯಾವ, ಜಾತ್ರೆ ಮೇಲೆ ಹುಟ್ಟ್ಯಾವ, ಗಿಡ್ಕೊಂಡ್ ಕಿಲ್ಲಾರ ಅದಾವ, ಸೊನ್ನಾರಿ ಕಿರ್ಕಂಬಳಿ ಗೋಲುಗಂಪಿ ಮಾಡ್ಯಾನ.
ಹೌದು.
ಇಂಗಳ ಕಂಟಿಗೆ ಹೋಗಿ ಮೂರ್ತಿ ಅಂತೇಳಿ ಮಾರ್ಗ ಹಚ್ಚಿ ಬಿಟ್ರು.
ಹೌದಾ? ಹಾಕ್ರಪ್ಪ ಹೂವಿನ ಹಾಕ್ರಿ ಎತ್ತಿಗೆ ದೇವ್ರ.
ಯಾವಾಗ ಮಾರ್ಗ ಹಚ್ಚಿ ಬಿಟ್ರಲ್ಲ, ಕೈಯಾನ ಕಾಲ ಕೈಯಾಗಿ, ಮಂಡ್ಯಾನ ಕಾಲ ಮಂಡ್ಯಾಗೆ, ಉಡಿಯಾನ ಕಾಲ ಉಡಿಯಾಗೆ 12 ಎಕರೆ ಗಳತಿರುತ್ತು.
ಹಾ. ಹೌದು.
ಗೌಡ್ರ ಬಾಯಾಗಿನ ಮಾರ್ಗ ನಿಂದಿರಲಿಲ್ಲ.
ಆಯ್ತು.
ಯಾವಾಗ ಗೌಡ್ರ ಬಾಯಾಗಿನ ಮಾರ್ಗ ಹಾಕ್ತು, ಹಿಂದೆ ಹೊಳ್ಳಿ ಹೊಲ ನೋಡ್ತಾರ, 12 ಎಕರೆ ಬಿತ್ತಾನಾಗೆ ಕೆತ್ತುಗಳು ಒಡ್ಡಾಗಿ ನಿಂತಾವ.
ಹೌದು. ಹೌದು.
ಅವಾಗ ಬಗ್ಗಿ ನೋಡ್ಕೊತಾರ, ಕಟ್ಟಿದ ಉಡ್ಚಿಲ್ ಮಾತ್ರ ಹಂಗೆ ಐತಿ, ಏನೋ ಒಂದು ಕಾಲ ಭೂಮಿಯಾಗಿ ಬೀಜ ಬಿದ್ದಿಲ್ಲ.
ಹೌದು. ಹೌದಾ?
ಎಲ್ಲ ಮುತ್ಯ ಮಾಡಪ್ಪ ಅವನೇ ಕಾಪಾಡ ಅಂತೇಳಿ ಗಳೆಯ ಕೊಳ್ಳ ಹರಿದು ಆ ಕುರ್ಗಿ ಕೊಳ್ಳ ಹರಕಿರ ಎಲ್ಲಾ ಬೀಜ ಮತ್ತೆ ತಲೆ ಮೇಲೆ ಇಟ್ಕೊಂಡು ಮನಿ ಕಡೆ ಬಂದ್ರು.
ಹೌದು. ಬಂದ್ರು.
ಇನ್ನು ಮನ್ಯಾಗ ಒಯ್ದ ಬೀಜ ಇಟ್ಟಾರ, ನಮ್ಮ ಅಪ್ಪ ಗುರ್ತಾಕೈತಿ ಏನ್ ಮಾಡ್ರಿ ಗೌಡ್ರು, ಮನಿ ಮಗಲಕ್ಕೆ ದೊಡ್ಡ ಕಣಕಿ ಬಣಿವಿ, ಆ ದೊಡ್ಡ ಕಣಕಿ ಬಣಿವ್ಯಾಗ ಬೀಜ ಮುಚ್ಚಿಟ್ಟ ಅಂಗಳದಾಗಿತ್ತ ಅವ್ರ ಅಪ್ಪಗೆ ಹೇಳ್ರತ್ತ, ಅಪ್ಪ ಅವ್ರ 12 ಎಕರೆ ಬಿತ್ತಾನ ಆಯ್ತು ನೋಡ್ತೇನೆ.
ಹಾ. ಏನ್ರಿಪ್ಪ? ಗಡಿಗೆ ಬನ್ನಿ. ಏನಂತಪ್ಪ? ಹೌದಾ?
ಅವ್ರ ಅಪ್ಪ ಅವ್ರು ತಿಳ್ಕೊಂಡ್ರು, ಇವ ಕುರುಬರು ಜೋಡಿ ಹುಡುಗರು ಜೋಡಿ ಕೂಡಿ ಮ್ಯಾಲ ಮಾಡ್ಯಾನ, ಕುರುಬರು ಒಂದ್ ಎರಡು ಕಡೆ ಕೂಡ್ಸಿರ್ಬೇಕು, ಮಾದ್ರ ಹುಡುಗರು ನಾಲ್ಕು ಅದಾವ, ಎಲ್ಲಾರು ಕೂಡಿ ಗಳೆ ಕೂಡಿಸಿ ಬಿತ್ತಂಗ್ ಕಾಣ್ತಾರ್ತೇಳಿ.
ಏನಂತಾರ? ಮೇಳ ಮಾಡಿದ ಮಗ. ಹೌದು. ನಮ್ಮ ಒಂದು ಯಾರದಾವ. ಹೌದು.
ಏ ಬಿತ್ತುದನ್ನ ಟೀಕೆ ಐತ್ ಬಾಬಾ ನಿನ್ ದಗದಕ್ ಹೋಗಂದ್ರು.
ಹೌದಾ?
ಸೀದಾ ತಾಲೀಮ್ ಕೋಲಿಗೆ ಬಂದ ದಿಮ್ಮಿ ಹೆಡ್ಕಿಗೆ ಹಾಕೊಂಡು ಹುಲಿಜಂತಿ ಮಟ್ಟಕ್ಕೆ ಹರಕಿಗೆ ಬಂದ್ರೆ ನಾಲ್ಕನೇ ಬಂಧುಗಳೇ.
ಹಾ. ಬಂದ್ರು.
ಬಂದ ಕೈಲ ಮುತ್ಯ ಮಾಡಿದ ಗುಡಿ ಮುಂದೆ ಕಂಬಳಿ ಹಾಸಿ ದಿಮ್ಮಿಟ್ಟು ಹಾಡ್ಲಾಕತ್ರ 5 ದಿವಸಕ್ಕೆ ದಿಮ್ಮ ಸರ್ಸ್ಲಿಲ್ಲತ್ತ.
ಹಾ. ಹೌದಾ?
ಮುತ್ಯ ಮಾಳಿಗರ ಮಹಾಮುಂಡಾಸ್ ಕೆಳಗೆ 5ನೇ ದಿವಸ ಅವಾಗ ದೇವ್ರಿಗವ್ರು ದಿಮ್ಮಿನ ಮುಂದೆ ಎದ್ದು ಹೋಗಿ ಮಾಳಿಗರ ಗದ್ದಿಗೆ ನಮಸ್ಕಾರ ಮಾಡ್ರ.
ಏನ್ ಮಾಡಿದ್ರಿಪ್ಪ? ಏನಪ್ಪ ಯಪ್ಪ?
ಯಪ್ಪ ಮಾಳಪ್ಪ, ಇವತ್ತಿಗೆ ಒಟ್ಟೋದಕ್ಕೆ ಶಿವಸ್ಥಾನ ಋಣ ಕಡಿತು.
ಓ ಕಡಿತು.
12 ಎಕರೆ ಕಾಲೆ ಕೂರ್ಗಾಡೆ ತಿಂದ ಬೀಜ ಎಲ್ಲ ಕಣಕಿ ಮನೆ ಮ್ಯಾಗ ನಾವು ಹೋದಕ್ಕ ನನ್ನ ತುಳುಗ ನಮ್ಮ ಮನ್ಯಾಗ ಸಿಕ್ಕಿರ್ತೈತಿ.
ಹೌದು. ಸಿಕ್ಕಿರ್ತದ.
ಇನ್ನು ಮಾತ್ರ ನಮ್ಮ ಮನ್ಯಾಗ ಡೊಳ್ಳಿನ ಹಾಡ ಹಾಡು ಬಿಡಂಗಿಲ್ಲ ಮಾಳಪ್ಪ, ನೀನೇ ಕಾಪಾಡು ಅಂತೇಳಿ ಮಾಳಿಂಗರ ಗತಿಗೆ ನಮಸ್ಕಾರ ಮಾಡ್ರ.
ಹಾ. ಹೌದು.
ಮುತ್ಯ ಮಾಳಿಂಗರ ಎಟ್ಟ ಅವ್ರಿಗೆ ಪತ್ರ ಏರ್ಸಿದ್ಲ, ಎಲ್ಲ ಅಡಕಲು ನನ್ನ ದಡ ದಡನೆ ಉಳ್ಳಿ ಗೌರಿ ಮೈ ಮೇಲೆ ಬಿತ್ತು.
ಹೌದಾ? ಹೌದಾ?
ಹಂಗೆ ನಮಸ್ಕಾರ ಮಾಡಿ ಭಂಡಾರ ಹಚ್ಕೊಂಡು ಸೀದಾ ಡೊಳ್ಳಿ ಹರಕೆ ಹಾಕೊಂಡು ಊರಿಗೆ ಬಂದ್ರು.
ಹಾ. ಬಂದ್ರು.
ಬರ್ಕವ್ರ ಅಪ್ಪ ಅವ್ರ ಆನೆಪ್ಪವ್ರ ಕಟ್ಟಿ ಮೇಲೆ ಕೂತಿರು.
ಗೊತ್ತಿದ್ರು.
ಇವಂದೆಲ್ಲ ತುಡುಗ್ ಸಿಕ್ಕಿತ್ಲ.
ಸಿಕ್ಕಿದ್ರ.
ಮನ್ಯಾಗ ಕೊಲ್ಲಿ ಹಾಕಿದ ಎಣ್ಣೆ ಹೆಚ್ಚಿದ ಬಾರ್ಕೋಲಿತ್ತು.
ಹೌದು.
ಅದೇ ಬಾರ್ಕೋಲ್ ತಂದು ನಿಂತ ಮಗನಿಗೆ ಅಂಗಳದಾಗ ಹೊಳ್ಳಿ ಹಾಕತ್ರತ್ತ.
ಏನಂತಪ್ಪ?
ಏ ತುಡುಗ ಸೋಯ ಮಗನ, ಆ ಕುರುಬುರು ದೇವರ ಹಾಡ ಹಾಡಿ ವರ್ಷದ ಗಂಜಿ ಹಾಳ ಮಾಡಿಯೋ, ಇದ್ದ ಬೀಜಲ ಕಣಿಕೆ ಮನೆಯಾಗ ಮುಚ್ಚಿಟ್ಟಿ ಮಗನ, ಖಾಲಿ ಕುರಿಯಾಡ್ಸತಿ ಎಲ್ಲಿ ಹೊಡಿತಾರೆ ಇಲ್ಲಿ ಬಾಸುಂಡಿ ಕೆತ್ತು.
ಯಾವ್ದ? ಹಾಳು ಮಾಡಿಟ್ಟು. ಹೌದು. ಕೆತ್ತು.
ದೇವ್ರ ಗೌಡ್ರು ವಿಚಾರ ಮಾಡ್ರತ್ತ, ನನ್ನ ಹಡದಪ್ಪ ನನಗ್ ಹೊಳ್ಳಾರ್ದೆ ಮತ್ತಾರಿಗೆ ಹೊಡಿತಾರೆ ಅಂತೇಳಿ ಸೀದಾ ಕಣಿಕಿ ಮನೆಗೆ ಹೋಗಿ ನೋಡ್ತಾರ, ಬೀಜ ಎಲ್ಲ ಇಲ್ಲ.
ಏನಂತಪ್ಪ? ಹೌದಾ? ಹಾ.
4-5 ಸೂಡು ಕಣಿಕಿ ತಂದು ಎತ್ತಿಗೆ ದವಣ್ಯಾಗ ಮೇವು ಹಾಕಿದ್ರು.
ಹೌದು.
5-6 ದಿವಸ ನಿದ್ದಿಲ್ಲ, ಮೈ ಎಲ್ಲ ಉರುಕ್ ಬಿಟ್ಟಿತ್ತು. ಅಪ್ಪ ಅವ್ರು ಹೊಡೆದಿದ್ ಏಟ ಅಂಗೀಕಾರದ ಗ್ವಾಡಿಗೆ ಡುಬ್ಬಾ ತೋರ್ಸ್ಕೊತ ಅಲ್ಲೇ ನಿದ್ದೆ ಹತ್ತಿ ಬಿಡ್ತು.
ಹಾ. ಹತ್ತು.
ದೇವರ ಗೌರಿ ತಮ್ಮ ಮನ್ಯಾಗ ನಿದ್ದೆ ಹತ್ತಕರೆ ಹುಲಜಂತಿ ಮಠದಾಗ ಶರಣ ಮಾಡಿದ್ರೆ ನಿದ್ದೆ ಹತ್ತಿಲ್ಲ.
ಹಾ. ಯಾಕೆ ಹತ್ಲಿಲ್ಲಪ್ಪ?
ಸ್ವತಃ ಮಾಡಿದ್ರೆ ಹುಲಜಂತಿ ಮಠ ಬಿಟ್ಟ ದೇವ್ರ ಚನ್ನಬಸಪ್ಪವ್ರು ದವಣ್ಯಾಗ ಬಂದು ಕೂತ ದೇವ್ರ ಗೌರ ತಲೆ ಮೇಲೆ ಕೈ ಆಡಿಸಿ ಮುತ್ಯ ಮಾಳಪ್ಪ ಕೇಳ್ತಿದ, ಯಾಕೋ ಚನ್ನಬಸ್ಸು ಯಾಕೆ ಚಿಂತೆ ಮಾಡ್ಲಕತ್ತಿ ಯಪ್ಪ, ಆದ ಕತ್ತಿ ನಿನಗ್ ಕೂಡೈತಂದಾಗ ಅವಾಗ ಮುತ್ಯ ಮಾಡಿದ್ರೆ ಅಂದತ್ತ, ಯಪ್ಪ ನನ್ನ ಸಮಾಜ ನನ್ನ ಸಾಂಪ್ರದಾಯ ಜಗತ್ತಿನಾಗ ಹಾಡೆರಿಸಿ ನೀ ಬೆಳೆಸಿ, ನನ್ನ ನೀ ಬೆಳೆಸಿ ನೀನು ಹೊಲ ಬೆಳೆಸೋ ಕರ್ತವ್ಯ ನನಗೈತೋ, ಚಿಂತೆ ಮಾಡಬೇಡ.
ಹಾ. ಏನಪ್ಪ ಯಪ್ಪ? ಹೌದು. ಓ. ಹಾ. ಏನಂತಾರ? ಓ. ದರ್ಶಿ ಕರೆ. ಹಾ.
ನಸ್ಕಿನ ಜಾವ ನಿಮ್ಮ ಅಪ್ಪನ ಕರ್ಕೊಂಡು ಹೊಲಕ್ಕೆ ಹೋಗ್ತಾರೆ. ಮುತ್ಯ ಮಾಡಿದ್ರೆ ತಲೆ ಮೇಲೆ ಕೈ ಇಟ್ಟು ಮಾಯಾಗಿ ಹೋದ.
ವಾದ.
ಗೌರಿ ಎತ್ತರ ಎದ್ದು ಕೂತ್ ನೋಡ್ತಾರೆ, ಯಾರು ಇಲ್ಲ, ಕಾರಂಬ ಕತ್ಲ ಗವಿದಿತ್ತು.
ಹೌದಾ?
ಸೀದಾ ಹೋಗಿ ಹೆಂಡಿ ಹಣಕಾಸ ಮಾಡಿ ಕೆರೆ ಜಳಕ ಮಾಡಿ ಹೋಗಿ ಅವ್ರ ಅಪ್ಪಗೆ ಎಬ್ಸಿರತ್ತ.
ಏನಂತ?
ನಡಿಯಪ್ಪ ಅವರ ಬೀಜ ಬಿತ್ತದ ಹೊಲಕ್ಕೆ ಹೋಗುತ್ತಾರೆ.
ಹಾ.
ಅಪ್ಪನ ಕರ್ಕೊಂಡು ಹೊಲಕ್ಕೆ ಬಂದ್ರೆ 7 ದಿವಸ ಆಗಿತ್ತು ಹೊಲ ಬಿತ್ತಿ.
ಹಾ.
12 ಎಕರೆ ಹೊಲ ತುಂಬಾ ಸಾಲಿಗೆ ಸಾಲ ಕೈಗಾಲ ಹಾಕಿದಾಗ ನಾಟಿ ಬೆಳೀತಿತ್ರಿ ಹೊಲದಾಗ.
ಹಾ. ಹೌದಾ?
ಅವಾಗ ಆನ್ಯಪ್ಪಗೌಡ್ರ ಅಂದ್ರತ್ತ, ಏ ಚನ್ನಬಸ್ಸು, ಯಾವಾಗ ಈ ಬೀಜ ಬಿತ್ತಾರ ಹೊಲ ನಾಟಿದ್ದ ಕಾಲಕ್ಕ ಈ ಹೊಲದಾಗ ಬಲಕ್ಕ ಬೀರದೇವ್ರ ಗುಡಿ ಆಗ್ಲಿ, ಎಡಕ್ಕ ಮಾಳಿಗರನ ಗುಡಿ ಆಗ್ಲಿ, ನಡಬರ್ಕ್ ನಿನ್ನ ಗುಡಿ ಹುಟ್ಲಿಪ್ಪ, ದೇವರ ಕೀರ್ತಿ ಜಗದಾಗ ಬೆಳೆಸ ಚಂಡಿ ಹಚ್ಕೊಂಡು ಡೊಳ್ಳಿನ ಪದ ಹಾಡತ್ತಾರೆ.
ಏನಂತಪ್ಪ? ಓ. ಹೌದು. ಹೌದು. ಹೌದಾ?
ತಲೆ ಮೇಲೆ ಕೈ ಇಟ್ಟು ಹೋಗ್ಯಾರ.
ಹೌದು ಹೌದು.
ಅವತ್ತ ಬೀಜ ಬಿತ್ತಾರೆ 12 ಎಕರೆ ಹೊಲ ಬೆಳೆದಾರ ಅವ್ರ ಕೀರ್ತಿ ಉಳ್ದಾರ.
ಹೌದು.
ಹಿಂಗ ಸಾಕ್ಷಾತ್ ಶರಣ ಮಾಳಿಂಗರಾಯ ಅದಾನ.
ಹೌದು.
ಯಾರ ನಂಬಿಕೆ ಇಟ್ಟ ಭಗವಂತನ ಪಾದಿನ ಮೇಲೆ ಹಂಬಲಿಟ್ಟು ದುಡ್ಕೋತೀವಲ್ಲ, ಬೇಡಿದ ಕೊಡುವಂತ ಭಂಡಾರ ದೇವರ ಅಂತ ಶಕ್ತಿಯಲ್ಲಿ ನನ್ನ ಆತ್ಮೀಯ ಬಂಧುಗಳೇ.
ಹಾ. ಹೌದ ಹೌದಾ?
ಹೊಂಡುತ್ತ ಇಂಥ ಕಥಾಭಗಳು ನಮಗೆಷ್ಟು ಭಗವಂತ ಬುದ್ಧಿ ಕೊಟ್ಟು ಅಷ್ಟರ ಮಟ್ಟಿಗೆ ಹಾಡೋದ.
ಹಾಡೋದದ.
ಉಭಯ ತಂಡದವರು ಈಗಾಗಲೇ ಬಂದು ವೇದಿಕೆ ಹತ್ತಾರ. ಇನ್ನು ಬಹಳ ಮಾತಾಡೋದಿಲ್ಲ.
ಹೌದು.
ಒಂದು ಸತ್ಯವಾಗಿರ್ತಕ್ಕಂಥ ಸುಂದರ ಚಾಲ ಹಾಡಿ ಉಭಯ ತಂಡಕ್ಕೆ ಪಾಳೆ ಕೊಟ್ಟು ನಾವು ಊಟಕ್ಕೆ ಹೋಗ್ಬೇಕಾಗ್ಯದ.
ಹಾಡಿ. ಹೌದು ಹೌದು ಹೌದು, ನಿಮ್ಗೆಲ್ಲಾರು ಊಟ ಹಾಕಿರ್ತವ್ರು.